ಈ ಬಾರಿಯ ಚುನಾವಣೆ ವಿಭಿನ್ನವಾಗಿದ್ದು ಕೇವಲ ಪ್ರಧಾನಿಯಾಗುವುದಷ್ಟೇ ಅಲ್ಲ, ಬದಲಿಗೆ ದೇಶದ ಅಭಿವೃದ್ಧಿಯ ಚುನಾವಣೆಯಾಗಿದೆ ಎಂದು ಮಾಜಿ ಸಚಿವ ಸದಾನಂದ ಗೌಡರು ತಿಳಿಸಿದರು. ನಗರದ ಬಿಜೆಪಿ ಕಚೇರಿಯಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಸಚಿವ ಸದಾನಂದ ಗೌಡರು, ಬಿಜೆಪಿಯು ಈ ಹಿಂದಿನ ಚುನಾವಣೆಯಲ್ಲಿ ನೀಡಿದ್ದ ಪ್ರಣಾಳಿಕೆಯನ್ನ ಬಹುತೇಕ ಪೂರ್ಣಗೊಳಿಸಿದ್ದಾರೆ. ಅಂತೆಯೇ ಈ ಬಾರಿಯ ಚುನಾವಣೆಯಲ್ಲಿ ದೇಶದ ಅಭಿವೃದ್ಧಿಯ ವಿಚಾರದ ಪ್ರಣಾಳಿಕೆ ನೀಡಿದ್ದು, ಈ ಬಾರಿಯೂ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬರಲಿದೆ ಎನ್ನುವುದರಲ್ಲಿ ಸಂಶಯವಿಲ್ಲ. ಅಂತೆಯೇ ರಾಜ್ಯದಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಗೆಲುವು ಸಾಧಿಸಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ದೇಶದ ಮೂರನೇ ಹಂತದ ಚುನಾವಣೆ, ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆ. ನಾವು ಇವತ್ತು ಸಾಯಂಕಾಲ 5 ಗಂಟೆಗೆ ನಮ್ಮೆಲ್ಲ ಪ್ರಚಾರ ಕಾರ್ಯಕ್ರಮಗಳನ್ನು ಮುಗಿಸಿ ಮನೆ ಮನೆ ಭೇಟಿ ಮತ್ತು 7ನೇ ತಾರೀಕಿಗೆ ಮತದಾನ ಆಗುವಂಥದ್ದು ಮಾತ್ರ ಬಾಕಿ ಉಳಿದಿದೆ. ಪ್ರಥಮ ಬಾರಿ 2014ರಲ್ಲಿ ನರೇಂದ್ರ ಮೋದಿಯವರು ಪೂರ್ಣ ಬಹುಮತದೊಂದಿಗೆ ಸುಮಾರು 30 ವರ್ಷಗಳ ನಂತರ ಒಂದು ಪಕ್ಷಕ್ಕೆ ಸ್ವಂತ ಶಕ್ತಿಯಲ್ಲಿ ಅಧಿಕಾರ ತಗೊಳ್ಳಿಕ್ಕೆ ಸಾಧ್ಯ ಆದ್ಮೇಲೆ ಸಾಧನೆಯ ಆಧಾರದಲ್ಲಿ ಎರಡನೇ ಚುನಾವಣೆಯನ್ನು ನಾವು ಎದುರಿಸಿದ್ವಿ. ಎರಡನೇ ಚುನಾವಣೆಯಲ್ಲಿ ಮತ್ತಷ್ಟು ಜನಬೆಂಬಲ ನಮಗೆ ಜಾಸ್ತಿ ಸಿಕ್ಕಿದೆ. ಯಾಕೆಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ನಡೆದಂಥ ಒಂದು ಚುನಾವಣೆ, ಯಾವ ಚುನಾವಣಾ ಪ್ರಣಾಳಿಕೆ ನಾವು ಕೊಡ್ತೇವೆ, ಯಾವ ಭರವಸೆಗಳನ್ನು ಜನರಿಗೆ ಕೊಟ್ಟು ಇದರ ಆಧಾರದಲ್ಲಿ ಚುನಾವಣೆಯಲ್ಲಿ ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ತೀವೋ ಅದನ್ನು ಅಕ್ಷರಶಃ ಇಂಪ್ಲಿಮೆಂಟ್ ಮಾಡಿದಂಥ ಒಂದು ಪ್ರಧಾನಮಂತ್ರಿಯಾಗಿ ನಮ್ಮ ನರೇಂದ್ರ ಮೋದಿಯವರು ಎಮರ್ಜ್ ಆಗಿದ್ದನ್ನು ನಾವು ಕಂಡಿದ್ದೇವೆ. ಹೇಳಿ ಕೇಳಿ ನೀವು ಯಾವುದು ಬಾಕಿ ಇಲ್ವಾ ಅಂತ ಕೇಳ್ಬೋದು. ಪ್ರಾಯಶಃ ಕಾಮನ್ ಸಿವಿಲ್ ಕೋಡ್ ಒಂದು ಬಿಟ್ಟರೆ ಬಾಕಿ ಎಲ್ಲವನ್ನು ನಾವು ಪೂರ್ತಿಯಾಗಿ ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ದನ್ನು ಈಡೇರಿಸಿದ್ದೇವೆ. ಅಯೋಧ್ಯೆಯ ಶ್ರೀರಾಮ ಮಂದಿರ ನಿರ್ಮಾಣ ಕೋರ್ಟಿನ ಆದೇಶ ಇರ್ಬೋದು, ಆದರೆ ಕೋರ್ಟಿನ ಆದೇಶ ಬರಬೇಕು ಅಂತ ಹೇಳಿದ್ರೆ ಕೋರ್ಟಿಗೆ ಬೇಕಾದಂಥ ಮೆಟೀರಿಯಲ್ಸ್ ಅನ್ನು ಕೊಡುವಂಥ ಕೆಲಸ ಯಾವ ಸರ್ಕಾರನೂ ಮಾಡಿಲ್ಲ ನರೇಂದ್ರ ಮೋದಿಯವರು ಬಂದ ಮೇಲೆ. ಆಯಿತು, ಆದೇಶ ಬಂದು 3 ವರ್ಷದ ಒಳಗೆ ಒಂದು ಅದ್ಭುತವಾದಂಥ ಜಗತ್ತಿನಲ್ಲೇ ಅತ್ಯಂತ ಒಳ್ಳೆಯ ಒಂದು ಶ್ರೀರಾಮ ಮಂದಿರ ನಿರ್ಮಾಣ ಅದನ್ನು ನೀವು ಕಂಡಿದ್ದೀರಿ. ಆರ್ಟಿಕಲ್ 370 ಬಾಕಿದ್ದನ್ನೆಲ್ಲ ನಾನು ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡುವುದಿಲ್ಲ. ನರೇಂದ್ರ ಮೋದಿಯವರು ಒಂದು ಮಾತನ್ನು ಹೇಳಿದ್ರು, ಅದನ್ನು ನಾನು ಮತ್ತೆ ರಿಪೀಟ್ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನನ್ನ ಚುನಾವಣಾ ಪ್ರಣಾಳಿಕೆಯ ಎಲ್ಲ ವಿಚಾರಗಳ ಪೂರ್ತಿ ಆಧಾರ ಸ್ತಂಭ ಡೆವಲಪ್ಮೆಂಟ್ ಅಂಡ್ ಗುಡ್ ಗವರ್ನೆನ್ಸ್, ಅಭಿವೃದ್ಧಿ ಮತ್ತು ಸುಶಾಸನ. ಅಭಿವೃದ್ಧಿ ಮತ್ತು ಸುಶಾಸನಕ್ಕೆ ನನ್ನದು ಆದ್ಯತೆ ಅಂತ ಹೇಳುವಂಥ ಮಾತನ್ನು ಹೇಳಿ, ಸುಶಾಸನದ ವ್ಯಾಪ್ತಿಯಲ್ಲಿ ಎಲ್ಲವೂ ಕೂಡ ಭ್ರಷ್ಟಾಚಾರ, ಅದನ್ನು ಕೊನೆಗಾಣಿಸುವಂಥದ್ದು, ದೇಶದ ರಕ್ಷಣೆಗೆ ಪ್ರಥಮ ಆದ್ಯತೆ ಕೊಡುವಂಥದ್ದು, ಸಾಮಾನ್ಯ ಜನ ತನ್ನ ಸ್ವಂತ ಕಾಲಲ್ಲಿ ನಿಂತು ಒಂದು ಸ್ವಾಭಿಮಾನಿ ಬದುಕನ್ನು ಮಾಡುವಂಥದ್ದು, ಇದೆಲ್ಲವೂ ಕೂಡ ಗುಡ್ ಗವರ್ನೆನ್ಸ್ನ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಜೊತೆಯಲ್ಲಿ ಡೆವಲಪ್ಮೆಂಟ್ ಅಂತ ಹೇಳುವಂಥದ್ದಕ್ಕೆ ಪ್ರಾಯಶಃ ನಾನು ಹೇಳಬೇಕಾಗಿಲ್ಲ, ವರ್ಲ್ಡ್ ಬ್ಯಾಂಕ್ ಇರ್ಬೋದು, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಇರ್ಬೋದು, ಎಲ್ಲವೂ ಕೊಟ್ಟಂಥ ಸರ್ಟಿಫಿಕೇಟ್ಗಳಿರ್ಬೋದು, ಇದನ್ನೆಲ್ಲ ನೋಡಿದ್ದೇನೆ. ಮೋದಿಯವರು ಭಾರಿ ದೊಡ್ಡ ಭರವಸೆಗಳನ್ನು ಕೊಟ್ಟದರಲ್ಲಿ ವಿಶೇಷವಾಗಿ ನಾನು ಐದನ್ನು ಐಡೆಂಟಿಫೈ ಮಾಡಬಲ್ಲೆ. ಯಾಕೆಂತ ಹೇಳಿದ್ರೆ ಈ ಚುನಾವಣೆಯಲ್ಲಿ ಅದು ಭಾರಿ ದೊಡ್ಡ, ಭಾರಿ ದೊಡ್ಡ ಪ್ರಭಾವವನ್ನು ಬೀರ್ತದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಒಂದು, ಭ್ರಷ್ಟಾಚಾರ ನಿಗ್ರಹ ಮಾಡ್ತೇನೆ ಅಂತ ಹೇಳುವಂಥದ್ದು. ನೀವು ನೋಡಿದಿರಿ, ಕಳೆದ 10 ವರ್ಷದ ಅವಧಿಯಲ್ಲಿ ಮೋದಿಯವರಾಗಲಿ ಅವರ ಕ್ಯಾಬಿನೆಟ್ನ ಯಾವುದೇ ಒಬ್ಬ ಸಚಿವನ ಮೇಲೆ ಕೂಡ ಒಂದು ಸಣ್ಣ ಕಪ್ಪು ಚುಕ್ಕೆ, ಸಾಧಾರಣ ಬಾಲ್ ಪೆನ್ ನಾವು ಕಿಸೆಯಲ್ಲಿ ಹಾಕಿದಾಗಲೂ ಕೂಡ ತೆಗೆಯುವಾಗ ಹಿಡಿಯುವಾಗ ಸಣ್ಣ ಚುಕ್ಕೆ ಆಗುತ್ತೆ, ಅಂಥದ್ದು ಕೂಡ ಆಗದ ರೀತಿಯಲ್ಲಿ ಅವರು ಭ್ರಷ್ಟಾಚಾರವನ್ನ ಕೊಟ್ಟ ಭರವಸೆಯನ್ನು ಈಡೇರಿಸಿದ್ದಾರೆ. ಟೆರರಿಸಂನ ಬಗ್ಗೆ ನಾನು ಉಲ್ಲೇಖ ಮಾಡಬೇಕಾಗಿಲ್ಲ. ಪುಲ್ವಾಮಾ ಇರ್ಬೋದು, ಬೇರೆ ಬೇರೆ ಘಟನೆಗಳಾದಂಥದ್ದು ಇರ್ಬೋದು, ಇದನ್ನೆಲ್ಲವನ್ನ ಒಂದು ಹಂತದವರೆಗೆ ತರುವಂಥ ಕೆಲಸ ಕಾರ್ಯಗಳು, ವಿಶೇಷವಾಗಿ ನಕ್ಸಲಿಸಂ. ಪ್ರಾಯಶಃ ನಕ್ಸಲಿಸಮ್ ಅದು ಈ ಒಂದು 5 ವರ್ಷ ಸಿಕ್ಕಿದ್ರು ನಕ್ಸಲಿಸಂ ಅಂತ ಹೇಳುವಂಥ ಶಬ್ದವೇ ಇಲ್ಲದ ಅಂತ ಆಗುವಂಥ ಸಂದರ್ಭಗಳು ದೇಶದಲ್ಲಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಹೇಳಿರುವಂಥದ್ದು ಭಾರಿ ಪ್ರಮುಖವಾಗಿ ಇರುವಂಥದ್ದು, ನಮ್ಮ ದೇಶದ ಅರ್ಥನೀತಿಗೆ ಹೊಸ ದಿಕ್ಕನ್ನು ಕೊಡ್ತೇನೆ ಅಂತ. ನಮ್ಮ ವಿಶ್ವ ಬ್ಯಾಂಕ್ ಮೊನ್ನೆ ಇತ್ತೀಚೆಗೆ ಕೊಟ್ಟಂತ ರಿಪೋರ್ಟ್ನಲ್ಲಿ ಹೇಳ್ತು, India is not only the fastest growing economy in the world, it is not only the fastest growing economy in the world, but maintaining the GDP in spite of COVID ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ. 6.8ರಿಂದ ಮೇಲೆ ನಮ್ಮ GDP growth ಇರ್ತದೆ. ಅದಕ್ಕೆ ಸರಿಯಾಗಿ ವಿಶ್ವ ಬ್ಯಾಂಕ್ ಇನ್ನೊಂದು ಹೇಳಿದ್ದು, ಈಗ one of the largest economy conversion ಆಗಿದೆ ಭಾರತ ದೇಶ, 5ನೇ ಸ್ಥಾನಕ್ಕೆ ಬಂದಿದೆ. ಮತ್ತೆ ನರೇಂದ್ರ ಮೋದಿ ಅವರು ಈ ಸಾರಿ ಭರವಸೆ ಕೊಟ್ಟಿದ್ದಾರೆ, ಇನ್ನೊಂದು ಅವಕಾಶ ಕೊಡಿ, ಜಗತ್ತಿನ ಅತ್ಯಂತ 3 ಪ್ರಬಲ ರಾಷ್ಟ್ರಗಳಲ್ಲಿ ಒಂದನ್ನಾಗಿ ಪರಿವರ್ತನೆ ಮಾಡ್ತೇನೆ. 2047 100 ವರ್ಷ ಈಡೇರಿಕೆ ಆಗುವಂತ ಸಂದರ್ಭದಲ್ಲಿ 24x7 ಕೆಲಸ ಮಾಡಿ ಜಗತ್ತಿನ ಮುಂಚೂಣಿಯ ರಾಷ್ಟ್ರವನ್ನಾಗಿ ಮಾಡ್ತೇನೆ ಅಂತ ಹೇಳುವಂತ ಮಾತನ್ನು ಕೂಡ ಹೇಳಿರುವಂಥದ್ದು. ಅದಕ್ಕೆ ಬೇಕಾದಂಥ ಪ್ಲಾಟ್ಫಾರ್ಮ್ಗಳನ್ನು ಹಾಕಿ ದೇಶದ ಪ್ರತಿಯೊಬ್ಬ ನಾಗರಿಕ ಕೂಡ ದೇಶಪ್ರೇಮಿಯಾಗುವಂಥ ದೊಡ್ಡ ಕೆಲಸ ಮಾಡಿದ್ದನ್ನು ನೀವು ಕಂಡಿದ್ದೀರಿ. ಸಾಧಾರಣವಾಗಿ ಇವತ್ತು ನಾನು ಇಡೀ ದೇಶದ ಬಗ್ಗೆ ಮಾತಾಡ್ತಾ ಇಲ್ಲ, ಕರ್ನಾಟಕದ ರಾಜಕಾರಣದ ಬಗ್ಗೆ ಮಾತಾಡಿದ್ರೆ ನಮ್ಮ ಸಿದ್ದರಾಮಯ್ಯರು, DK Shivakumar ನೇರವಾಗಿ ಅವರು ರಾಜ್ಯದ ವ್ಯಾಪ್ತಿಯಲ್ಲಿ ಮತ್ತು ಮೋದಿಯವರನ್ನ ಮತ್ತು ಬಿಜೆಪಿ ನಾಯಕರನ್ನ ಅವಹೇಳನ ಮಾಡುವಂಥದ್ದನ್ನ ಬಿಟ್ಟರೆ ಬೇರೆ ಯಾವುದೇ ಇಶ್ಯೂವನ್ನು ಮಾತಾಡ್ತಾ ಇಲ್ಲ. ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ವಿಧಾನಸಭಾ ಚುನಾವಣೆಯ ಗುಂಗಿನಲ್ಲಿ ಇನ್ನೂ ಕೂಡ ಇದ್ದಾರೆ ಸಿದ್ದರಾಮಯ್ಯ. ಈಗ ಕೂಡ ವಿಧಾನಸಭಾ ಚುನಾವಣೆ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ಇದು ದೇಶ ಚುನಾವಣೆ, ಜಗತ್ತಿನ ನೂರಾರು ರಾಷ್ಟ್ರಗಳ ಆ ಒಂದು ವಿರುದ್ಧ ಭಾರತದ ಸ್ಥಾನಮಾನವನ್ನ ಏರಿಕೆ ಮಾಡುವಂತ ಒಂದು ಜಾಗತಿಕ ಚುನಾವಣೆ ಅಂತ ಇದನ್ನು ಟ್ರೀಟ್ ಮಾಡುವಂಥದ್ದನ್ನ ನಮ್ಮ ಸಿದ್ದರಾಮಯ್ಯರಾಗ್ಲಿ, DK Shivakumar ಆಗಲಿ ಅದನ್ನು ಗಣನೆಗೆ ಕೊಡ್ತಾ ಇಲ್ಲ. ನಾನು ಭಾರಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಲೋಕಸಭಾ ಚುನಾವಣೆ national issues will prevail in Lok Sabha elections, local issues will prevail in Vidhan Sabha elections. ಆದ ಕಾರಣ ಇವತ್ತಿನ ಅವರ ಹುಚ್ಚು ರಾಜಕಾರಣ, ಅದಕ್ಕೆ ಭಾರಿ ದೊಡ್ಡ ಬೆಲೆಯನ್ನು ಅವ್ರಿಗೆ ಕೊಡಬೇಕಾಗುತ್ತೆ. ಈ ಸಾರಿ ಭಾರಿ ದೊಡ್ಡ ಇದನ್ನು ಕೊಡಬೇಕಾಗುತ್ತೆ. ಮಾತೆತ್ತಿದ್ರೆ ಕರ್ನಾಟಕ, ಮಾತೆತ್ತಿದ್ರೆ ಇದು ಅಂತ ಹೇಳುವಂಥದ್ದು ಹೇಳ್ತಾ ಇದ್ದಾರೆ. ನಿಜ, ಕರ್ನಾಟಕದ ಬಗ್ಗೆ ಮಾಡಬೇಕು. ನಮ್ಮನ್ನೆಲ್ಲ ನಾವೆಲ್ಲ ಎಂಪಿಗಳು, ನಾನು ಕೇಂದ್ರದಲ್ಲಿ ಸಚಿವ ಕೂಡ ಆಗಿದ್ದವ. ಕೇಂದ್ರದವರು ಏನೂ ಮಾಡಲಿಲ್ಲ ಕರ್ನಾಟಕಕ್ಕೆ ಅಂತ, ಏನೂ ಕೇಳಲೇ ಇಲ್ಲ, ಬಾಯೇ ಬಿಡ್ಲಿಲ್ಲ ಅಂತ ಹೇಳುವಂತ ಒಂದು ಆರೋಪಗಳನ್ನು ನಮ್ಮ ಮೇಲೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ಈಗಾಗಲೇ ಬೇರೆ ಬೇರೆ ಹಂತದಲ್ಲಿ ನಾವು ಹೇಳಿದ್ದೀವಿ, ನೀವು 13 ಬಜೆಟ್ 14 ಬಜೆಟ್ ಕೊಟ್ಟವರು ಸ್ವಾಮಿ, ಆದರೆ ಒಂದು ದಿನ ನಿಮ್ಮನ್ನು ಕರೆದೆವು, ಸಾರ್ವಜನಿಕ ವೇದಿಕೆಗೆ ಬನ್ನಿ, ಒಂದು ಚರ್ಚೆ ಮಾಡೋಣ, ನಮ್ಮ ಹಿತದೃಷ್ಟಿಯಿಂದಲ್ಲ, ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆಯ ಹಿತದೃಷ್ಟಿಯಿಂದ. ಆ ಸುಳ್ಳು ಹೇಳ್ತಾ ಇದ್ದೀರಲ್ಲ, ಇದಕ್ಕೊಂದು ಫುಲ್ ಸ್ಟಾಪ್ ಹಾಕುವಂತ ಕೆಲಸ ಕಾರ್ಯಗಳನ್ನು ಅದಕ್ಕೆ ಅವರು ತಯಾರಿಲ್ಲ, ಅದಕ್ಕೆ ಅವರು ತಯಾರಿಲ್ಲ. ಬರ ಪರಿಹಾರಕ್ಕೆ ಯಾವುದೋ ಒಂದು ಕಾಲದಲ್ಲಿ ಅವರ ಬೇಡಿಕೆಗಳನ್ನು ಮುಂದಿಟ್ಟಿರುವಂಥದ್ದು, ಆದರೂ ಕೂಡ ಕೋರ್ಟ್ನಲ್ಲಿ ಯಾವುದೇ ಫೈನಲ್ ಡಿಸಿಷನ್ ಕೊಡಲಿಕ್ಕೆ ಮೊದಲೇ ಕೋರ್ಟ್ನ ಆ ಒಂದು ವಿಚಾರ ತನಿಖೆಯಲ್ಲಿರುವಾಗಲೇ ನಾವು ರಿಲೀಸ್ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದು. ಇದರ ಬಗ್ಗೆ ಗೌರವದಿಂದ ಸ್ವೀಕಾರ ಮಾಡುವ ಬದಲು ಮೋದಿಯವರ ಮೇಲೆ ಮತ್ತೊಬ್ಬರ ಮೇಲೆ ಏನೇನೋ ಮಾತಾಡುವಂಥ ಕೆಲಸ ಕಾರ್ಯಗಳು, ಜನ ಇದಕ್ಕೆ ಸರಿಯಾದ ಉತ್ತರ ಕೊಡ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಒಂದು ಇಶ್ಯೂ ಜನರಲ್ ಇಶ್ಯೂ ಇರುತ್ತೆ, ಈ ರಾಜ್ಯದ ಚುನಾವಣೆ ಇರ್ಬೋದು, ದೇಶದ ಚುನಾವಣೆ ಇರ್ಬೋದು, ಒಂದು issue law and order problem. ಯಾಕೆಂತ ಹೇಳಿದ್ರೆ ಲಾ ಅಂಡ್ ಆರ್ಡರ್ ಇಶ್ಯೂಗಳನ್ನ ಹ್ಯಾಂಡಲ್ ಮಾಡುವಂಥದ್ದು ರಾಜ್ಯ ಮಾಡುವಂಥದ್ದು, ಅದಕ್ಕೆ ಸಹಕಾರಗಳನ್ನು ಕೊಡುವಂಥದ್ದನ್ನು ಕೇಂದ್ರ ಸರ್ಕಾರ ಮಾಡುವಂಥದ್ದು.
ಸಾಮಾನ್ಯ ಜನ ಕೂಡ ಬದುಕಬೇಕಾದ್ರೆ ಅದು ಲೋಕಸಭಾ ಚುನಾವಣೆ ಇರ್ಬೋದು, ವಿಧಾನಸಭಾ ಚುನಾವಣೆ ಇರ್ಬೋದು, ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಅವನಿಗೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾದರೆ ಮಾತ್ರ ಈ ಚುನಾವಣೆಗಳಲ್ಲಿ ಆಡಳಿತದ ವ್ಯವಸ್ಥೆಗೆ ಯಾವ್ದಾದ್ರು ಒಂದು ಭಾಗದಲ್ಲಿ ಒಂದಷ್ಟು ಆ ಸ್ಕೇಲಿಂಗ್ ಒಂದು ವ್ಯವಸ್ಥೆ ಅಂತ ಹೇಳಿದ್ರೆ ಅದು law and order situation. Law and order situation ಕೇಂದ್ರದ ವತಿಯಿಂದ ಹೇಗೆ ಆಗಿದೆ ಅಂತ ಹೇಳುವಂಥದ್ದು, NIA ಇರ್ಬೋದು, ಬಾಕಿದ್ದಿರ್ಬೋದು, ಹೇಗೆ ಆಕ್ಟ್ ಮಾಡಿದೆ ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಿದೆ. ಆದರೆ ರಾಜ್ಯದ law and order situation Siddaramaiah ಮತ್ತು DK ಶಿವಕುಮಾರರ ಕಾಲಘಟ್ಟದಲ್ಲಿ ಹೇಗೆ ಆಗಿದೆ ಅಂತ ಹೇಳುವಂಥದ್ದು ನಮಗೆಲ್ಲ ಗೊತ್ತಿದೆ. ಕುಕ್ಕರಿಂದ ಹಿಡಿದು ಹೋಟೆಲ್ನವರೆಗೆ ಬ್ಲಾಸ್ಟ್ಗಳು, ಯಾವುದೋ ಒಬ್ಬ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಬ್ಬ ಸ್ವಾಭಿಮಾನಿ ಭಾರತೀಯ ಅಂತ ಹೇಳುವಂಥವನಿಗೆ ಅವನು ಮಾಡುವಂತ ಒಂದು ಘೋಷಣೆಯನ್ನ ಬಾಯಿ ಮುಚ್ಚಿಸುವಂತಹ ಕೆಲಸ ಕಾರ್ಯಗಳಿಂದ ಹಿಡಿದು ಒಂದು ರೀತಿಯಲ್ಲಿ ಇವತ್ತು ನಾವು ನೋಡ್ತಾ ಇದ್ರೆ ಬೇರೆ ಬೇರೆ ನೇಹ ಕೊಲೆ ಪ್ರಕರಣದಿಂದ ಹಿಡಿದು ಎಲ್ಲವೂ ನಡೆದಿರುವಂಥದ್ದು. ಇದಕ್ಕೆಲ್ಲ ಯಾರು ಜವಾಬ್ದಾರಿ? ಉದಾಹರಣೆಗೆ ಸಾಧಾರಣವಾಗಿ ಮೊನ್ನೆಯಿಂದ ಮೇಲೆ ನಿಮ್ಮಿಂದಲೇ ನಮಗೆ ಹೆಚ್ಚು ಸಂಗತಿಗಳು ಗೊತ್ತಾಗಿರುವಂಥ ಒಂದು ಸಂಗತಿ ಅಂತ ಹೇಳಿದ್ರೆ ಪ್ರಜ್ವಲ್ ರೇವಣ್ಣ ಅಂತ. ನಮಗೆ ಗೊತ್ತಿದ್ದಕ್ಕಿಂತ ಜಾಸ್ತಿ ಮಾಧ್ಯಮದವರಿಂದಲೇ ನಾವು ತಿಳ್ಕೊಂಡಿದ್ದೀವಿ. ಎಲ್ಲ ಒಂದು ಕಡೆ ಆ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಅನ್ನು ಕೂಡ ಹ್ಯಾಂಡಲ್ ಮಾಡುವಂತ ಪ್ರಕ್ರಿಯೆಗಳನ್ನು ಮಾಡಬೇಕಾದವರು ಮಾಡದೆ ಬೇರೆಯವರ ಮೇಲೆ ಬೊಟ್ಟು ತೋರಿಸುವಂತ ಕೆಲಸ ಇದೆಯಲ್ಲ, ಇದು ಅತ್ಯಂತ ಒಂದು ಖಂಡನೀಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದೆಲ್ಲವೂ ಕೂಡ ಇದನ್ನೆಲ್ಲವನ್ನು ಕೂಡ ಜನ ಇವತ್ತು ತುಲನೆ ಮಾಡ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಹೇಳಿ ಕೇಳಿ ballari ಒಂದು ಕಾಲದಲ್ಲಿ ballari ಅಂತ ಹೇಳಿದ್ರೆ ಕರ್ನಾಟಕಕ್ಕೆ ಬೇರೆ ಏನಲ್ಲ ಸರ್, ಹೆಚ್ಚು ರಿಸೋರ್ಸ್ ಕೊಡುವಂತ ಒಂದು ಕಾರ್ಯಕ್ಷೇತ್ರ ಆಗಿತ್ತು.
ಇಲ್ಲ, ಅದನ್ನು ಮೀರಿ ನಿಮ್ಗೆ ಗೊತ್ತಿದೆ ಏನೇನಿತ್ತು ಏನೇನಾಯ್ತು ಅಂತ ನಿಮ್ಗೆ ಗೊತ್ತಿದೆ ಎಲ್ಲ.
ನಾನು ಮುಖ್ಯಮಂತ್ರಿ ಆಗಿಯೂ ಕೂಡ ಇದ್ದೆ. ಆದ ಕಾರಣ ಅದನ್ನು ನಾವು ನೀವು ಚರ್ಚೆ ಮಾಡೋದು ಬೇಡ, ಅದೇನು ಇವತ್ತಿನ ಬಾರಿ ದೊಡ್ಡ ಚರ್ಚಾ ವಸ್ತು ಆಗುದು. ಇದು ಡೆವಲಪ್ಮೆಂಟ್ಗಳು ಅಂತ ಹೇಳಿದ್ರೆ ಕೇವಲ ಯಾವುದೋ ಒಂದು ಘೋಷಣೆ ಮಾಡುವ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳುವಂಥದ್ದಲ್ಲ, ಅದು ಅಕ್ಷರಶಃ ಇಂಪ್ಲಿಮೆಂಟ್ ಆಗುತ್ತೆ. ಅದು ವ್ಯಕ್ತಿಯಲ್ಲಿ ರಿಫ್ಲೆಕ್ಟ್ ಆಗಬೇಕು, ಅವನಿಗೆ ಅದರಿಂದಾಗಿ ಏನೋ ಆಗಿದೆ. ಆಡಳಿತ ಬಂದ ಮೇಲೆ ಇಡೀ ರಾಜ್ಯದಲ್ಲಿ ಎಲ್ಲಾದರೂ ನೀವು ಒಂದು ಕಡೆ ಯಾವ್ದಾದ್ರು ಒಂದು ಡೆವಲಪ್ಮೆಂಟಲ್ ವರ್ಕ್ ಆಗಿದ್ರೆ ನಾನು ಕೇಳ್ತೀನಿ, ಸಿದ್ದರಾಮಯ್ಯ ಕೇಳ್ತೀನಿ, DK Shivakumar ಕೇಳ್ತೀನಿ. ಹೇಳಿ ಕೇಳಿ ನಾವೇನೋ ಒಂದಷ್ಟು ಘೋಷಣೆ ಮಾಡಿ ಅದರಿಂದ ಅಧಿಕಾರಕ್ಕೆ ಬಂದಿದ್ದೇವೆ, ಅದನ್ನು ಈಗ ರಿಪೀಟ್ ಮಾಡಲಿಕ್ಕೆ ಮಾಡುವಂತ ಪ್ರಯತ್ನ.
ನನಗೆ ಭಾರಿ ಕಡೆಗಳಲ್ಲಿ ಜನ ಹೇಳ್ತಾರೆ, ಸರ್ ಮೊನ್ನೆ ಮೇಲೆ ಈಗ ಇನ್ನೊಂದು ಕಾರ್ಡ್ ಇಟ್ಕೊಂಡು ಹೊರಟಿದ್ದಾರೆ ಅಂತ, ಪೋಸ್ಟ್ ಕಾರ್ಡ್ ಅಂತ ಕೇಳಿದೆ. ಕೇಂದ್ರಕ್ಕೆ ಬರೀಲಿಕ್ಕೆ ಏನಾದ್ರು ಪೋಸ್ಟ್ ಕಾರ್ಡ್ ಆದ್ರೂ ಬರೆದ್ರೆ ಅವ್ರು ಕೊಡುವಂಥ ಸಲಹೆ ನಾವು ಸ್ವೀಕಾರ ಮಾಡ್ತೀವಿ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಮತ್ತೊಂದು ಗ್ಯಾರಂಟಿ ಕಾರ್ಡ್ಗಳನ್ನು ಕೊಡುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಜನ ಇದಕ್ಕೆ ಯಾವುದಕ್ಕೂ ಮರಳಾಗಲ್ಲ. 10 ವರ್ಷದಲ್ಲಿ ನಮ್ಮ ನರೇಂದ್ರ ಮೋದಿಯವರು ಹೇಗೆ ನಡ್ಕೊಂಡಿದಾರ, ಏನು ಮಾಡಿದಾರ, ಅವರ ಸಾಧನೆಯ ಆಧಾರದಲ್ಲಿ ಮತಯಾಚನೆ ಮಾಡುವಂಥದ್ದು ನಮ್ಮ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಪ್ರತಿಯೊಬ್ಬನ ಬದುಕಿಗೆ ಹೊಸ ಆಯಾಮವನ್ನು ಕೊಟ್ಟಿದ್ದಾರೆ. ಕೇವಲ ಯಾವುದೋ ಒಂದು ದಿನ ಮೀನು ಕೊಟ್ಟು ಒಳ್ಳೆ ಮಸಾಲೆ ಸಾರೆಲ್ಲ ಮಾಡಿ ಮೀನು ತಿನ್ನು ಅಂತ ಹೇಳುವಂಥದ್ದನ್ನು ಮೋದಿಯವರು ಮಾಡಲಿಲ್ಲ, ಸಿದ್ದರಾಮಯ್ಯ ಮಾಡಿದ್ದಾರೆ. ಸಿದ್ದರಾಮಯ್ಯರು ಮಾಡಿದರು ಬರೇ ಒಂದು ದಿನ ಮೀನು ಕೊಟ್ಟು ಅದನ್ನು ಮಾಡುವಂಥದ್ದು. ಮೋದಿಯವರು ಮೀನು ಹಿಡಿಲಿಕ್ಕೆ ಕಲಿಸಿದ್ದಾರೆ. ವಿಶ್ವಕರ್ಮ ಯೋಜನೆಯಿಂದ ಹಿಡಿದು, ಮುದ್ರಾ ಯೋಜನೆಗಳಿಂದ, MSME ಇವತ್ತಿನ ಕಾರ್ಯಾಚರಣೆಗಳಿಂದ ಹಿಡಿದು, ಆ ಬೀದಿಯಲ್ಲಿರುವಂಥ ಒಬ್ಬ ಬೆಳಗಿಂದ ಸಾಯಂಕಾಲವರೆಗೆ ಬಳ್ಳಾರಿಯ ಉರಿ ಬಿಸಿಲಿನಲ್ಲಿ 4 ಚಕ್ರದ ಗಾಡಿ ಇಟ್ಕೊಂಡು ದುಡಿಯುವಂಥವನಿಗೆ ಆರ್ಥಿಕ ಸಹಾಯಗಳನ್ನು ಕೊಡುವುದರಿಂದ ಹಿಡಿದು ಪ್ರಾಯಶಃ ಒಂದು ಅದ್ಭುತವಾದಂಥ ಸ್ವಾಭಿಮಾನದ ಬದುಕಿನ ಕಡೆ ತಗೊಂಡು ಹೋಗುವಂಥ ಪ್ರಯತ್ನಗಳನ್ನು ಮಾಡಿದರೆ ಇದು ಎಲ್ಲರಲ್ಲಿ ಕೂಡ ಬಂದಿದೆ. ಆದ ಕಾರಣ ಈ ವಿಚಾರದ ಆಧಾರದಲ್ಲಿ ಈ ಚುನಾವಣೆ ನಡೀತದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ಕೊನೆಯ ದಿನ ಬಳ್ಳಾರಿಗೆ ಬಂದಿದ್ದೀನಿ. ಬಳ್ಳಾರಿ ಹೇಳಿ ಕೇಳಿ ದೇಶದಲ್ಲಿ ಕೂಡ ಸೋನಿಯಾ ಗಾಂಧಿ ಸ್ಪರ್ಧೆ ಮಾಡಿ ಗೆದ್ದು ಬೀಗಿ ಓಡಿ ಹೋದಂಥ ಒಂದು ಕಾರ್ಯಕ್ಷೇತ್ರ ಇದು. ಬಳ್ಳಾರಿಯ ಆ ಜನ ಪ್ರಜ್ಞಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ. ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಎಲ್ಲ ಸ್ಥಾನಗಳನ್ನು ಗೆಲ್ಲಬೇಕು ಅಂತ ಹೇಳುವಂಥ ಪ್ರಯತ್ನಗಳನ್ನು ಮಾಡಿದೆ. ಅದಕ್ಕಾಗಿ ಎಲ್ಲ ಸಮಾನ ಮನಸ್ಕರನ್ನ ಒಟ್ಟಿಗೆ ಸೇರಿಸುವಂಥ ಏನು ಮೋದಿಯವರ ಪ್ರಯತ್ನ ಅದು ಕರ್ನಾಟಕದಲ್ಲಿ ನಡೆದಿದೆ. ಆ ಹಿನ್ನೆಲೆಯಲ್ಲಿ ಈ ಚುನಾವಣೆ ಒಂದು ಹೊಸ ಅಧ್ಯಾಯ ಬರೀತದೆ. ಹೇಗೆ ಗುಜರಾತ್ ಮತ್ತು ರಾಜಸ್ಥಾನಗಳಲ್ಲಿ ನಾವು ದಾಖಲೆ ಮಾಡಿದವ, ಅದ ದಾಖಲೆ ದಕ್ಷಿಣ ಭಾರತದಲ್ಲಿ ಕರ್ನಾಟಕದ ಮುಖಾಂತರ ಆಗುತ್ತೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾ ಇದ್ರು, ಕರ್ನಾಟಕ ಭಾರತೀಯ ಜನತಾ ಪಾರ್ಟಿಯ ದಕ್ಷಿಣದ ಒಂದು ಹೆಬ್ಬಾಗಿಲು ಅಂತ ಹೇಳಿ. ಅದನ್ನು ನಾವು ಉಳಿಸ್ಕೊಂಡಿದ್ದೀವಿ, ಬೆಳೆಸ್ಕೊಂಡಿದ್ದೀವಿ. ಅಲ್ಲಲ್ಲಿ ಏರುಪೇರುಗಳಾಗಿರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ, ಏರುಪೇರುಗಳಾಗಿರ್ಬೋದು.
ಆ ಬಾಗಿಲು ಇದೆಯಾ ಅಂತ ಸರ್, ಬಾಗಿಲು ಇದೆಯಾ?
ಬಾಗಿಲು ಈ ಸರಿ ಕಾಂಗ್ರೆಸ್ಸಿಗೆ ಬಂದ್ ಮಾಡ್ತೇವೆ ಅಂತ ಹೇಳುವಂತ ವಿಶ್ವಾಸ ಇದೆ. ಕರ್ನಾಟಕದ ಹೆಬ್ಬಾಗಿಲು ಕಾಂಗ್ರೆಸ್ಸಿಗೆ ಬಂದು ಬಿಜೆಪಿಗೆ ಓಪನ್ ಇದಾಗಿರ್ತದೆ ಅಂತ ಹೇಳುವಂತ ವಿಶ್ವಾಸ ನನಗೆ.
ಸರ್, ಈಗ ಪ್ರಜ್ವಲ್ ರೇವಣ್ಣ ಪ್ರಕರಣ ಈ 14 ಕ್ಷೇತ್ರಗಳ ಎರಡನೇ
ಅದು ಯಾವುದೇ ರೀತಿ ಇಫೆಕ್ಟ್ ಆಗುದಿಲ್ಲ. ಅದರ ಬಗ್ಗೆ ನನಗೆ ಹೆಚ್ಚು ಮಾಹಿತಿಗಳಿಲ್ಲ. ನಾನು ಸ್ವಲ್ಪ ರಾತ್ರಿ ಒಂದು 8-9 ಗಂಟೆ ನಂತರ ನಿಮ್ಮ ಚಾನೆಲ್ಗಳನ್ನೆಲ್ಲ ಓಪನ್ ಮಾಡಿದಾಗ ನನಗೆ ಸ್ವಲ್ಪ ಮಾಹಿತಿ ಸಿಕ್ಕಿತ್ತೇ ಹೊರತು ನನಗೆ ವೈಯಕ್ತಿಕವಾಗಿ ಒಬ್ಬ ರಾಜ್ಯದ ಒಬ್ಬ ಪ್ರಮುಖ ರಾಜಕೀಯ ನೇತಾರನಾಗಿ ನನಗೆ ಇದರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ.
ಅಲ್ಲ, ನಾನು ಜನರಲೈಸ್ ಆಗಿ ಕೇಳ್ತೀನಿ.
ಆದರೆ
ಮಾಜಿ ಸಿಎಂ ಸರ್ ಇವರು, ಮಾಜಿ ಸಿಎಂ ಸರ್.
ಯಾವುದೇ ಅದೇ ಮತ್ತೆ ಮಾಜಿ ಯಾವತ್ತು ಪರ್ಮನೆಂಟ್ ಸರ್, ಹಾಲಿ ಯಾವತ್ತು ಪರ್ಮನೆಂಟ್ ಅಲ್ಲ
ಹಾಲಿ ಸಂಸದರು ಅಲ್ಲ ಸರ್, ಯಾಕಂದ್ರೆ 14 ಸ್ಥಾನಗಳು ನಿಮ್ ಭಾಗದಲ್ಲಿ ಆಯ್ತು, ಅದ್ರ ಹೆಂಗಿದೆ ಬೇಡ, ಇದಕ್ಕೆ ಏನಾದ್ರೂ ಎಫೆಕ್ಟ್ ಆಗುತ್ತೆ?
ಸರ್. ಅಲ್ಲ, ಒಂದೇ ಅಲ್ಲ ಹೇಳ್ತೇನೆ ಸರ್, ಅದಕ್ಕೆ ಇಲ್ಲ ಇಲ್ಲ ಸರ್. ಒಂದೇನು ಅಂತ ಹೇಳಿದ್ರೆ ಅಲ್ಲಿಯ ಅವರ ಸ್ವಲ್ಪ ಪ್ರಭಾವ ಇರುವಂತ ಭಾಗ ಆ ಭಾಗ. ಇಲ್ಲಿ ಎಲ್ಲಿ ಆದ್ರೂ ಇದ್ದು ರಾಯಚೂರೊಂದು, ನಿಮ್ಮ ಬಿಜಾಪುರ ಎರಡು ಬಿಟ್ಟರೆ ಬೇರೆ ಎಲ್ಲಿಯೂ ಕೂಡ
vijayanagara ಜಿಲ್ಲೆದಲ್ಲಿ ಒಬ್ಬ ಶಾಸಕರಿದ್ದಾರೆ ಸರ್, ನೀವು ಅಪ್ಕೊಂಡಿದ್ದೀರಿ ಹೋಗಿ ಅವ್ರನ್ನ.
ಅದನ್ನ ನಾನು ಅದನ್ನೇ ಹೇಳಿದ್ದು ನಾನು. ಆ ಎರಡು ಭಾಗ ಬಿಟ್ಟರೆ ಭಾರಿ ದೊಡ್ಡ ರೀತಿಯಲ್ಲಿ ಎಲ್ಲಿಯೂ ಇಲ್ಲ. ಆದ ಕಾರಣ ಭಾರಿ ದೊಡ್ಡ ಪ್ರಭಾವಗಳನ್ನು ಬೀರ್ತದೆ ಅಂತ ನನಗೆ ಅನಿಸ್ತಾ ಇಲ್ಲ. ಅದು ನನಗೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಭಾರಿ ದೊಡ್ಡ ಪ್ರಭಾವವನ್ನು ಬೀರ್ತಾ ಇಲ್ಲ. ಆದ್ರೆ ಅದನ್ನೇ ಇಶ್ಯೂ ಮಾಡಿ ನೇತಾಡ್ತಾ ಇದ್ದಾರಲ್ಲ ಕಾಂಗ್ರೆಸ್ನವರು. ಒಂದು ಕುತಿಂದವ ನೀರು ಕುಡಿಲೇಬೇಕು ಅಂತ ಹೇಳುವಂಥದ್ದನ್ನು ಎಲ್ಲರೂ ಹೇಳಿದ್ದಾರೆ, ನಾನು ಕೂಡ ಅದಕ್ಕೆ ಸಹಮತ ವ್ಯಕ್ತಪಡಿಸಿದೆ, ಅದರಲ್ಲಿ ಎರಡು ಮಾತುಗಳಿಲ್ಲ. ಮತ್ತು ನಾನೊಬ್ಬ ಹಿಂದೆ ಕಾನೂನು ಮಂತ್ರಿ ಆಗಿದ್ದವ, ಹಿಂದೆ ಮುಖ್ಯಮಂತ್ರಿ ಆಗಿದ್ದವ. ಒಂದು ಯಾವುದೋ ಒಂದು issue, it is under investigation, the matter has gone up to the doors of the courts, ಈಗಾಗಲೇ ಕೋರ್ಟಲ್ಲಿ ಜಾಮೀನು. ಸೊ ಕಮೆಂಟ್ ಮಾಡೋದು ರೇವಣ್ಣರ ಕೇಸ್ನಲ್ಲಿ ನಾನೊಬ್ಬ ಮಾಜಿ ಕಾನೂನು ಸಚಿವನಾಗಿ ನಾನು ಕಮೆಂಟ್ ಮಾಡುವಂಥದ್ದು ಅದು ಸರಿಯಲ್ಲ ಅಂತ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ನಾನು ಖಂಡಿತವಾಗಿ ಇನ್ವೆಸ್ಟಿಗೇಷನ್ ಮೇಲೆ ಖಂಡಿತವಾಗಿ ಬೇರೆ ಬೇರೆ ಪರಿಣಾಮಗಳನ್ನು ಯಾವುದೇ ಸಂದರ್ಭದಲ್ಲಿ ಯಾರೇ ಮಾತಾಡಿದ್ರು ಕೂಡ ಅದರ ಪ್ರಭಾವ ಬೀರ್ತದೆ. ಆದ ಕಾರಣ ಗೊತ್ತಿದ್ದುಕೊಂಡು ನಾನು ಅದನ್ನು ಮಾಡುವಂಥದ್ದಕ್ಕೆ ಹೋಗುವುದಿಲ್ಲ. ಆದರೆ ಉಪ್ಪು ತಿಂದವ ನೀರು ಕುಡಿಲೇಬೇಕು ಅಂತ ಎಲ್ಲರೂ ಹೇಳಿದ್ದಾರೆ, ನಾನು ಕೂಡ ಅದಕ್ಕೆ ಒಂದು 10 ರೊಟ್ಟಿಗೆ 11 ಗೋವಿಂದ ಗೋವಿಂದ ಅಂತ ಹೇಳಿದ ರೀತಿಯಲ್ಲಿ ಹೇಳುವುದನ್ನು ನಾನು ಸರ್
ಸರ್, ಈಗ ಸದಾನಂದ ಗೌಡ ಸರ್, ಈಗ ರಾಜ್ಯದಲ್ಲಿ ಬಿಜೆಪಿ ನಾಯಕರ ಬಗ್ಗೆ ಕೇಂದ್ರದ ವರಿಷ್ಠರಲ್ಲಿ ಅಸಮಾಧಾನ ಇದೆ ಅಂತ ಕೇಳಿ ಬರ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಬಿಜೆಪಿ ಹೀನಾಯ ಸೋತಿದೆ, ಅದು ಕೇಂದ್ರ ವರಿಷ್ಠರಿಗೆ ಖಂಡನೆ ಗುರಿಯಾಗಿದೆ. ಈ ಸರಿನೂ ಅದೇ ಪರಿಸ್ಥಿತಿ ಇದೆ ಅಂತ ಹೇಳಿ ಗೊತ್ತಾಗಿದೆ.
ಸರ್ ಈ
ಆಮೇಲೆ ತಾವು ರಾಜ್ಯದಾದ್ಯಂತ ಪ್ರವಾಸ ಕೈಗೊಂಡಿದ್ರಿ ಸರ್, ನೀವು ಹೇಳ್ತಾ ಇದ್ರೆ ನಾವು 28 28 ಗೆಲ್ತೀವಿ ಅಂತ, ನಿಜ ವಾಸ್ತವ ಹೇಳಿ ಸರ್, ಹೆಂಗಿದೆ ಸರ್?
ಹೌದು <laughs> ಇದು ಇದು ಸರ್ ನಾನು ಸರ್ ಇದು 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 ಕಾನ್ಫಿಡೆನ್ಷಿಯಲ್ ಆಫ್ the record ಅಂತ ಮೀಡಿಯಾದವರೆಲ್ಲ ಕೇಳಿ ಅದನ್ನೇ ಹಾಕುದು ಫಸ್ಟು. ಸರ್ ನಾನು ನನ್ನ ಅಭಿಪ್ರಾಯದಲ್ಲಿ 2-3 ಕಾರಣಗಳಿದ್ದಾವೆ. ನಮಗೆ ಓಲ್ಡ್ ಮೈಸೂರು ಭಾಗದಲ್ಲಿ ಸ್ವಲ್ಪ ನಮಗೆ ಹಿನ್ನಡೆ. ಈ ಬಾರಿ ಒಂದು ರೀತಿಯಲ್ಲಿ ಅದು ಮಂಡ್ಯದ್ದು ಸುಮಲತದ್ದಿರ್ಬೋದು, ಇಶ್ಯೂಗಳು ಬೇರೆ ಬೇರೆ ಇಶ್ಯೂ, ರೆಗ್ಯುಲರ್ ಇಶ್ಯೂಗಳು ನಾವು ನಿಮಗೆ ಇಶ್ಯೂ ಕೊಡೋದಕ್ಕೆ ನಾವು ಏನು ಕಡಿಮೆ ಆಗಲಿಲ್ಲ, ನಾವು ಕೊಟ್ಟಿದ್ದೀವಿ, ಸಾಕಷ್ಟು ಇಶ್ಯೂಗಳನ್ನು ಕೊಟ್ಟಿದ್ದೀವಿ, ಇಲ್ಲ ಅಂತ ನಾನು ಹೇಳೋದು.
ಸರ್ ಸತ್ಯ ಸರ್, ಅದು ಇಶ್ಯೂ ಮಾಡೋದಕ್ಕೂ ರೆಡಿ, ಇಶ್ಯೂ ಮಾಡಿಸ್ಕೊಳ್ಳೋಕ್ಕೂ ರೆಡಿ ಇದ್ದಾವ.
ಅದೇ ಅಲ್ಲ, ಪಾಲಿಟಿಕ್ಸ್ ಅಲ್ಲಿ ಇದ್ದಾಗ ಅದು ಮಾಡ್ಲೇಬೇಕಲ್ಲ ಸರ್, ಅದು ಮಾಡೇ ಇದ್ರೆ ಪಾಲಿಟಿಕ್ಸೇ ಅಲ್ಲ ಅದು.
ಅಲ್ಲ, ಅದಕ್ಕೆ ಮತ್ತೆ ಹಿಂದುಳಿದವರು ಅವ್ರ ಪ್ರಶ್ನೆಗೆ ನೀವೇ ಉತ್ತರ ಕೊಟ್ರಿ.
ಅದೇ ಅದಕ್ಕೆ ಸರ್ ಅದನ್ನ ಆದ ಕಾರಣ ಆ ಭಾಗದ್ದು ಇದಾಗಿದೆ.
ಒಂದು ವೇಳೆ ಈಗಿನ ಇಶ್ಯೂ ಆ 14ಕ್ಕಿಂತ ಒಂದು 4 ದಿನ 3-4 ದಿನಕ್ಕೆ ಹಿಂದೆ ಇವತ್ತು ಯಾವ ರೀತಿ ಪಬ್ಲಿಸಿಟಿ ತಗೊಂಡಿದಾವ ಅದು ತಗೊಳ್ತಾ ಇದ್ರೆ ಸ್ವಲ್ಪ ಪರಿಣಾಮ ಖಂಡಿತವಾಗಿ ಬೀರ್ತಿತ್ತು. ಅದು ಕೇವಲ ಅವರಿಗೆ ಮಾತ್ರ ಅಲ್ಲ, ಅವರ ದೋಸ್ತಿ ಮಾಡಿದ ನಮಗೂ ಅದರಿಂದ ಸ್ವಲ್ಪ ಪ್ರಭಾವ ಬೀರ್ತಿತ್ತು. ಇದರಲ್ಲಿ ಎರಡು ಮಾತು ಹೇಳಿ. ನೀವು ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ಹಿಂದೆ ಕೆಂಗಣ್ಣಿಗೆ ಗುರಿಯಾಗಿದ್ರು ಕೇಂದ್ರದವರು. ಸರ್, ನಾನು first, I am the first man. ಕೇಂದ್ರದವರು ಯಾಕೆ ಈಗ ನಮ್ಮನ್ನು ನೋಡ್ತಾ ಇಲ್ಲ? ಪ್ರೆಸ್ ಮೀಟ್ ಮಾಡಿದವ ನಾನು ಕೆಂಗಣ್ಣಿಗೆ ಗುರಿಯಾಗಿದ್ದೀನಿ ಕೇಂದ್ರದವರು, ಅದು ಬೇರೆ ಪ್ರಶ್ನೆ. ಆ ಸಂದರ್ಭದಲ್ಲಿ ನಾವು 66 ಆದರೂ ಗೆದ್ದಿದ್ದೀವಿ. ಯಾವುದೋ ಒಂದು ಕಾಲಘಟ್ಟದಲ್ಲಿ ದೇಶದಲ್ಲಿ ಎರಡೇ ಇದ್ದಾಗ, ರಾಜ್ಯದಲ್ಲಿ ಎರಡೇ ಇದ್ದ ರೀತಿ ಪರಿಸ್ಥಿತಿ ಬಂದಿರಲಿಲ್ಲ. ಆದ ಕಾರಣ ನಮ್ಮನ್ನು ಯಾಕೆ ನೀವು ಹಿಂಗೆ ನೋಡ್ತಾ ಇದ್ದೀರಿ, ನೀವು ಮತ್ತೆ ನಮ್ಮೊಟ್ಟಿಗೆ ಪ್ರೀತಿಯಿಂದ ವಿಶ್ವಾಸದಿಂದ ನಿಮ್ಮ ಆಶೀರ್ವಾದ ಮಾಡಿ ಅಂತ ನಾವು ಕೇಳಿದ್ದೀವಿ ಕೇಂದ್ರದಲ್ಲಿ. ನಾವು ಕೂಡ ನೀವು ಹೇಳಿದ್ದಕ್ಕೆ 100ಕ್ಕೆ 100 ನಾನು ಸಹಮತ.
ಸರ್, ಈಗಾದ್ರೂ ಕೂಡ ನಿಮ್ಗೆ ಕುದುರೆ ಕೊಟ್ಟಿದ್ದಾರೆ ಓಡಿಸಿ ಅಂತ, ನಿಮ್ಗೆ ಓಡ್ಸಕ್ ಆಗ್ತಾ ಇಲ್ಲ ಕುದುರೆನ.
ಇಲ್ಲ ಸರ್,
ಕೇಂದ್ರದವ್ರು ಹೇಳ್ತಾ ಇದ್ದಾರೆ
ಈಗ
ರಾಜ್ಯದ ಬಿಜೆಪಿ ನಾಯಕರಿಗೆ.
ಸರ್ ಈ ಓಡಿಸಿದಾರೋ ಇಲ್ವೋ ಅಂತ ಹೇಳುವಂಥದ್ದು ಸಾಧಾರಣವಾಗಿ ಕುದುರೆ ರೇಸ್ನಲ್ಲಿ ಉಂಟಲ್ಲ ಸರ್, ಎರಡು ಒಟ್ಟೊಟ್ಟಿಗೆ ಇರ್ತಾರೆ. ಆದ್ರೆ ಆ ಮೂತಿ ಬಂದಲ್ಲಿ ಒಂದು ಇವತ್ತಿನ ಟೆಕ್ನಾಲಜಿ ನೋಡಿ ಎಷ್ಟರ ಮಟ್ಟಿಗೆ ಆ ಕ್ರಿಕೆಟ್ ಅಲ್ಲಿ LBW white ball ಅಂತ ನೋಡುವುದಕ್ಕೆ ನಮಗೆ ಅದು ಇಲ್ಲ ಅಂತ ಗೊತ್ತಾಗುತ್ತೆ. ಆದ್ರೆ ಅದನ್ನು ಬಂದ ಮೇಲೆ ಮುಟ್ಟಿದೆ ಇವರ ಶರ್ಟಿಗೆ ಅಂತ ಹೇಳಿ ಅದನ್ನು ವೈಟ್ ಬಾಲ್ ಕೊಡ್ತಾರೆ.
ಅಲ್ಲಲ್ಲ
ಅಲ್ಲ ಅಲ್ಲ, ಒಂದು ನಿಮಿಷ ಸರ್, ನಾನು ಎಲ್ರಿಗೂ ಆನ್ಸರ್ ಮಾಡಿ ಸರ್.
ನೋಡ್ರಿ, ನಿಮ್ ಪಾರ್ಟಿಯಲ್ಲಿ ಥರ್ಡ್ ಅಂಪೈರ್ ಇಲ್ಲ, ಅದೇ ಸಮಸ್ಯೆ.
ನಾನು
ಸರ್ ಹೇಳಿ, ಸರ್ ಹೇಳಿ,
ನೀವು ಒಂದ್ ಗೆಲ್ತಿದ್ರು ಥರ್ಡ್ ಅಂಪೈರ್ ಇಲ್ಲೇ ಇಲ್ಲ ನಿಮ್ಮಲ್ಲಿ.
sir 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 ಅಲ್ಲ, ನಾನು ಹೇಳ್ತೀನಿ, ನೀವು ಎಷ್ಟೊತ್ತು ಕೇಳಿದ್ರು ನಾನು ಆನ್ಸರ್ ಮಾಡ್ತೀನಿ.
ಮಾಡಿ ಸರ್, ಕಂಟಿನ್ಯೂ.
ನಾನು ಮಧ್ಯಾಹ್ನವರೆಗೆ ನಿಮ್ಮೊಟ್ಟಿಗೆ ಇರ್ತೀನಿ, ಅದಕ್ಕೇನಿದೆ ಸರ್. ಒಂದೇನಾಗಿದೆ ಅಂತ ಹೇಳಿದ್ರೆ, ಈಗ ಸಾಧಾರಣವಾಗಿ ಚುನಾವಣಾ ಫಲಿತಾಂಶ ಬರುವವರೆಗೆ ನಾವು ಕೂಡ ಮೊನ್ನೆ, ನಾವು ಮಲ್ಲ ಎಲ್ಲ ಮಾಧ್ಯಮದವರು ಹೇಳಿದ್ರು, ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಅಬ್ಸಲ್ಯೂಟ್ ಮೆಜಾರಿಟಿ ಬರಲ್ಲ, ಆದ್ರೆ ಆ ಮೂರಂಕೆಯ ಸಂಖ್ಯೆ ಅದು ಬಿಜೆಪಿಗೆ ಮಾತ್ರ ಸಿಕ್ಕುದು, ಕಾಂಗ್ರೆಸ್ ಮತ್ತೆ ಹಿಂದಿಗಿಂತ ಕಡಿಮೆ ಆಗ್ತದೆ ಅಂತ ಹೇಳುವಂತ ಮಾಧ್ಯಮದವರು ಕೂಡ ಬಂದದ್ದನ್ನು ನೀವು ಕಂಡಿದ್ದೀರಿ. ಆದ್ರೆ ಫಲಿತಾಂಶವೇ ಉಲ್ಟಾ ಆಯ್ತು, ನಮಗೆ ಗೊತ್ತೇ ಆಗ್ಲಿಲ್ಲ. ಕಾರಣ ಏನು ಅಂತ ಯಾರಿಗೂ, ನಿಮಗೂ ಗೊತ್ತಾಗ್ಲಿಲ್ಲ, ನನಗೂ ಗೊತ್ತಾಗ್ಲಿಲ್ಲ. ಯಾರೋ ಒಬ್ಬರಿಬ್ಬರು ಬರ್ದಿರ್ಬೋದು ಈ ಸರಿ ಹಿಂಗೆ.
ಯಾವ ರಾಜ್ಯದ ನಿಮ್ಗೆ ಗೊತ್ತಾಗಲ್ಲ ಬಿಡ್ರಿ, ಅಧಿಕಾರದಲ್ಲಿ ಇರ್ತೀರಿ, ಹೆಂಗ್ ಗೊತ್ತಾಗ್ತದೆ?
ಹೌದು, ರಾಜ್ಯದಲ್ಲಿ
ಸಾಧ್ಯನೇ ಇಲ್ಲ.
ಅಲ್ಲಲ್ಲ, ಹಂಗಲ್ಲ ಸರ್, ಅದು ಅದು ನಾನು ಅದನ್ನು ಹೇಳಿದ್ದೆ ಅಲ್ಲ. ನೀವು ಅಲ್ಲಲ್ಲ, ಒಂದು ನಿಮಿಷ ನೀವು ಅಲ್ಲಲ್ಲ ಸರ್,
ನೀವೇ ಸರ್ ಇಲ್ಲಿ ಯಾಕೆಂದ್ರೆ ಅಲ್ಲಲ್ಲ, ನಾನು ನೀವು ಪದೇ ಅದನ್ನ ಹೇಳ್ತಿದ್ರಿ, ನಾನು ಹೇಳೋದು ತಾವು ಕೆಂಗಣ್ಣಿ ಗುರಿ ಆದ್ರಿ, ಸತ್ಯ ಹೇಳಿದ್ರಿ. ಆ ಪೀರಿಯಡ್ ಈ ಒಂದು ವರ್ಷದ ಪೀರಿಯಡ್ ನಲ್ಲಿ ಏನೇನೇನ್ ಬದಲಾವಣೆ ಇಲ್ಲ ಬಿಜೆಪಿಯಲ್ಲಿ, ಬಿಜೆಪಿ ಲೀಡರ್ಶಿಪ್ ನಲ್ಲಿ. ನೀವು ಇನ್ನೊಂದು ಯಾವ್ದೋ ಪಕ್ಷದ ಕುಟುಂಬ ಪರಿವಾರ ಅಂತೀರಿ, ಇಲ್ಲಿ ಮಾಡ್ತಿರೋದು ಅದನ್ನೇ ಮಾಡಿರೋದು ತಾವು.
ಇಲ್ಲ, ನಾನು ಸರ್ ನಾನು ಅದನ್ನು ಒಪ್ಕೊಳ್ಳಲ್ಲ ಸರ್. ಯಾವುದೇ ಬದಲಾವಣೆ ಇಲ್ಲ ಅಂತಲ್ಲ, ನೀವು ಹೇಳಿದನ್ನು ಒಂದಕ್ಕೆ ನಾನು ಒಪ್ಕೊಳ್ತೀನಿ. ಆ ಪರಿವಾರವಾದ ಇಲ್ಲ ಅಂತ ಹೇಳುವಂಥದ್ದು ಅದು ಕರ್ನಾಟಕದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಆ ಒಂದು ಸೆಂಟೆನ್ಸ್ಗೆ ಭಾರಿ ಅರ್ಥ ಬರುವ ರೀತಿಯಲ್ಲಿ ನಾವು ನಡ್ಕೊಳ್ಳಿಲ್ಲ.
ಈಗ ಅವರು ನಡ್ಕೊಳ್ಳಿಲ್ಲ, ದೇವೇಗೌಡರ ಕುಟುಂಬವನ್ನು ಸೇರಿಸಿದ ಮೇಲೆ ಅದನ್ನು ನಾವು ಆದ ಕಾರಣ ಅದನ್ನು ನಾನು ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳಿದ್ರು. ಲಾಸ್ಟ್ ಮಿನಿಟಲ್ಲಿ ಬೇರೆ ಬೇರೆ ಕಾರಣಕ್ಕೋಸ್ಕರ ಮತ್ತೊಂದು ಮಾಡುವಂಥದ್ರಿಂದ ಅದರ ಬದಲಾವಣೆಗಳನ್ನು ಭಾರಿ ದೊಡ್ಡ ರೀತಿಯಲ್ಲಿ ಮಾಡಿದ್ದೀವಿ. ಕರ್ನಾಟಕ
ಸರ್, ಇಡೀ ಜಗತ್ತೇ ಮೋದಿ ಅವ್ರನ್ನ ಒಪ್ತಾ ಇದೆ. ಇಡೀ ಜಗತ್ತೇ ಲಾಸ್ಟ್ ಟೈಮ್ 17 ಬಾರಿ 27 ಸಾರಿ ಕರ್ನಾಟಕಕ್ಕೆ ಬಂದ್ರು. ನೀವು ಮೋದಿ ಅವ್ರನ್ನ ಅಸ್ತಿತ್ವನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿಲ್ಲ. ಈ ಸಾರಿ ಕೂಡ ಸೇಮ್ ಆಸ್ it is ನೀವೇ ಹೇಳಿದ್ರಿ ಮೂರನೇ ಸ್ಥಾನಕ್ಕೆ ಬರುತ್ತೆ ಆರ್ಥಿಕವಾಗಿ ಅಂತ. ಈಗಾದ್ರೂ ಕೂಡ ಮೋದಿ ಅವರು 16 ಬಾರಿ ಕರ್ನಾಟಕಕ್ಕೆ ಬಂದವರು. ಇವಾಗ್ಲೂ ಇಂಟರ್ನಲ್ ರಿಪೋರ್ಟ್ ಹೇಳ್ತಾ ಇದೆ, ಇದು ಕರ್ನಾಟಕದ ಬಿಜೆಪಿ ನಾಯಕರ ಅಸ್ತಿತ್ವ ಶೂನ್ಯ ಅಂತ ಹೇಳ್ತಾ ಇದಾರೆ. ಮೋದಿಯು ಕೂಡ ಕಳೆದ ಬಾರಿ ಇದು ವಿಧಾನಸಭಾ ಚುನಾವಣೆಯಲ್ಲಿ ಮಾಡಿದ್ರಿ, MP ಚುನಾವಣೆಯಲ್ಲಿ ಕೂಡ ಮೋದಿ ಅವರು ತಲೆ ತಗ್ತಕ್ಕಂಥ ಕೆಲಸ ಕರ್ನಾಟಕದ ಬಿಜೆಪಿ ಮಾಡ್ತಾ ಇದ್ದಾರೆ ಅಂತ ಬರ್ತಾ ಇದೆ.
ಸರ್ ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್. ಹೈಯೆಸ್ಟ್ ಕಳೆದ ಬಾರಿ ಅವರು ರ್ಯಾಲಿ ಮಾಡಿದ್ದು ಬ್ಯಾಂಗ್ಳೂರಿನಲ್ಲಿ. 18 ರ್ಯಾಲಿಗಳಲ್ಲಿ 7 ರ್ಯಾಲಿಗಳು ಬ್ಯಾಂಗ್ಳೂರು ಸುತ್ತಮುತ್ತ. ಬ್ಯಾಂಗ್ಳೂರಿನಲ್ಲಿ ನಾವು ಕಳೆದ ಬಾರಿಗಿಂತ ಜಾಸ್ತಿ ಸ್ಥಾನ ಪಡ್ಕೊಂಡಿದ್ವಿ. ಬ್ಯಾಂಗ್ಳೂರಿನ 28 ಸರ್. ನನ್ನದೇ ಲೋಕಸಭಾ ಕ್ಷೇತ್ರದಲ್ಲಿ ಇಡೀ ರಾಜ್ಯದಲ್ಲಿ ನಾವು 122ರಿಂದ 66ಕ್ಕೆ ಬಂದರೂ ಕೂಡ ಬ್ಯಾಂಗ್ಳೂರು ಉತ್ತರದಲ್ಲಿ ನನಗೆ 4 ಇದ್ದದ್ದು 5 ಆಗಿದೆ. ಇನ್ನೊಂದೆರಡು ಕಡೆ ನಾವು ಈ ರೀತಿ ಏರುಪೇರುಗಳು ಅಲ್ಲಲ್ಲಿ ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ನಿಮ್ಮ ಮಾತು ಸತ್ಯ. ಯಾಕೆ ಅಂತ ಹೇಳಿದ್ರೆ ಮೋದಿಯವರು ಕಳೆದ ಬಾರಿ ಕರ್ನಾಟಕದಲ್ಲಿ ಮಾಡಿದಂಥ ರ್ಯಾಲಿ ಪ್ರವಾಸಗಳಿಗೆ ಸರಿಯಾದಂಥ ಪ್ರತಿಫಲ ಕರ್ನಾಟಕದ ಬಿಜೆಪಿಯವರಿಂದ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳುವಂಥದ್ದು ಸತ್ಯ.
ನೀವು 4 ಹಿಡಿದು 5 ತಗೊಂಡ್ರೆ ಅದಕ್ಕೆ ನೀವು ಟಿಕೆಟ್ ಕಟ್ಟಾಯ್ತು.
ಯಾವ ಸರ್?
ಸತ್ಯ ಗೊತ್ತಾಗಿರ್ಬೇಕಲ್ಲ
ಸರ್ ಒಂದು ಅದನ್ನು ನಾನು ಮತ್ತೆ ಮತ್ತೆ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಸರ್
ನೀವ್ ಹೆಂಗಂದ್ರೆ ಹೇಳಿ, ಪಿಕ್ ಅಂಡ್ ಚೂಸ್, ಯಾವ್ದು ಉಪಯೋಗ ಆಗುತ್ತೋ ಅದು ಮಾತ್ರ ಹೇಳ್ತಿತ್ತು, ಉಳಿದೆಲ್ಲ ನುಂಗ್ಕೊಳ್ತಾ ಇದ್ರಿ ತಾವು.
ಇಲ್ಲ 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 ಸರ್, ನಾನು ಇಷ್ಟೆಲ್ಲ ಒಂದು ಪಾರ್ಟಿ ನನಗೆ ಇಷ್ಟೆಲ್ಲ ಕೊಟ್ಟು ಮುಖ್ಯಮಂತ್ರಿ, ಕೇಂದ್ರ ಮಂತ್ರಿ, ಪಾರ್ಟಿ ಅಧ್ಯಕ್ಷ, ಅಪೋಸಿಷನ್ ಲೀಡರು, ಡೆಪ್ಟಿ ಲೀಡರು ಎಲ್ಲ ನನಗೆ ಕೊಡೋದಿಲ್ಲ ರಾಷ್ಟ್ರೀಯದ. ನಾನು ನುಂಗಿಕೊಳ್ಳಿಕ್ಕಾಗಿದ್ರೆ ಇನ್ನು ಯಾವ ಕಾರ್ಯಕರ್ತ ನುಂಗಿಕೊಳ್ತಾನೆ ಹೇಳಿ? ಅದು ನುಂಗಿಕೊಳ್ಬೇಕು. ನಾನು ನಮ್ಮಲ್ಲೇ ಬೇರೆಯವರಂಗೆ
ನೀವೆಲ್ಲ ಬಡ್ಕೊಂಡು ನಿಂತ್ಕೊಂಡಿದ್ದೀರಿ. ಕಾರ್ಯಕರ್ತರು ಏನ್ ಸುಖಲಾರ್ದವ್ರು ಯಾಕೆ ನಿಂತ್ಕೋಬೇಕು ಹೇಳಿ?
ಅವರನ್ನು ಸರ್, ಅವರನ್ನ ಪ್ರೀತಿಯಿಂದ ನಮ್ಮಂಥ ಲೀಡರ್ಗಳು ನೋಡಬೇಕು.
ತುಂಬಾ ಜನ ಇದ್ದಾರೆ ಅಂತವ್ರು.
ವಿರೂಪಾಕ್ಷರಿದ್ದಾರೆ, ನನ್ನ ಮಾಜಿ ಅಧ್ಯಕ್ಷರು, ನಮ್ಮ ಮಾಜಿ ಅಧ್ಯಕ್ಷರಿದ್ದಾರೆ, ಇವರೆಲ್ಲ ಇದ್ದಾರೆ. ಇವರ ಅಧ್ಯಕ್ಷರಾಗಿ ಸವೆದದ್ದೇ ಸವೆದದ್ದು. ಇವರೇನೋ ನಾವೇನೋ ಇವ್ರಿಗೇನು MLA ಮಾಡಿ, ಮಂತ್ರಿ ಮಾಡಿ, MLC ಮಾಡಿ. ಆದರೆ ಒಂದು ಕಮಿಟ್ಮೆಂಟ್ ಇದೆ ನನ್ನ ಪಾರ್ಟಿಯಲ್ಲಿ, ಒಂದು ಕಮಿಟ್ಮೆಂಟ್. ನಾನು ಮೋದಿಯ ಒಬ್ಬ ದೇಶದ ಜಗತ್ತಿನ ಒಬ್ಬ ನಾಯಕ, ಅಂಥ ನಾಯಕನ ಪಾರ್ಟಿಯಲ್ಲಿ ನಾನಿದ್ದೇನೆ, ಜಗತ್ತಿನ ಅತ್ಯಂತ ದೊಡ್ಡ ಪಾರ್ಟಿಯ ಒಬ್ಬ ಸದಸ್ಯ ನಾನು ಅಂತ ಹೇಳುವಂಥದ್ದು. ಇಂಥ ಭಾರಿ ಜನ ಇದ್ದಾರೆ ಸರ್ ನಮ್ಮಲ್ಲಿ. ಮತ್ತು ನೀವು ಹೇಳಿದ ರೀತಿಯಲ್ಲಿ ಇದೆ, ಆಯಾರಾಮ್ ಗಯಾರಾಮ್ಗಳು ಭಾರಿ ಇದ್ದಾರೆ, ಇಲ್ಲ ಅಂತ ನಾನೇನು ಹೇಳಲ್ಲ.
ಯಾಕಂದ್ರೆ ಸುಮ್ನೆ ನಿಮ್ ಪೂರ್ವಕವಾಗಿ ಹೋದ್ ಸಾರಿ ಇಲ್ಲಿ ಬಂದು ಭಾಷಣ ಮಾಡೋದವರು ಪಾರ್ಟಿ ಹಂಗೆ ಅಂತವ್ರು ತೆಲಂಗಾಣದಲ್ಲೆಲ್ಲ ಕಾಂಗ್ರೆಸ್ ಸೇರಿದಾರೆ. ಈಗ ನೀವ್ ಹೇಳಿ ಆಯರಾಮ್ ಗೈರಾಮ್ ಅನ್ನೋದು ನೆನಪಾಯ್ತು ಅಷ್ಟೇ. ಇಲ್ಲಿ ಬಂದು ಬಿಜೆಪಿ ಹಂಗೆ ಅಂತಂದವರು ಈಗ ಅಲ್ಲಿ ಕಾಂಗ್ರೆಸ್ ಇನ್ನೊಂದು ಪಾರ್ಟಿ ಸೇರ್ಕೊಂಡಿದ್ದಾರೆ.
ಸರ್, ಆದ್ರೆ ನೀವು ಇಡೀ ದೇಶದಲ್ಲಿ ನೋಡಿ ಸರ್, ಅಲ್ಲಲ್ಲ, ಇಡೀ ದೇಶದಲ್ಲಿ ಸರ್, ಇಡೀ ದೇಶದಲ್ಲಿ ಸರ್, ಇಡೀ ದೇಶದಲ್ಲಿ ಈ ಬಾರಿ ಈ ದೇಶದ ಟೋಟಲ್ ಇಮೇಜ್ ಅನ್ನ ಕೆಡಿಸಿದ್ದು, ಇಡೀ ದೇಶದಲ್ಲಿ ಎಲ್ಲವನ್ನು ನುಂಗಿ ಹಾಕಿದ್ದು, ಇಡೀ ದೇಶದಲ್ಲಿ ಒಂದು ರೀತಿ ಸ್ವಾರ್ಥ ರಾಜಕಾರಣ ಮಾಡಿರುವಂಥದ್ದು, ಇದೆಲ್ಲ ಮಾಡಿರುವಂಥ ಪಕ್ಷವನ್ನ ನಮ್ಮ ರಾಜಕೀಯ ಆ ಒಂದು ಇದರಿಂದ ದೂರ ಇಡಬೇಕು ಅಂತ ಹೇಳುವಂಥ ಒಂದು ಸಮಾನ ಮನಸ್ಕರ್ದು ಇವತ್ತು ಇಡೀ ದೇಶದಲ್ಲಿ ಬಂದಿದೆ. ಅದು ಹೇಳ್ಬೋದು, ಅವರು ಅವರನ್ನ ಹಾಗೆ ಮಾಡಿ ಪಕ್ಷಾಂತರ ಮಾಡಿಸಿದ್ರು, ಇವ್ರನ್ನ ಹಿಂಗೆ ಮಾಡಿ ಪಕ್ಷಾಂತರ ಮಾಡಿಸಿದ್ರು ಅಂತ ಹೇಳ್ಬೋದು. ಆದ್ರೆ ಭಾರಿ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿಯವರ ನಾಯಕತ್ವವನ್ನು ಒಪ್ಪಿಕೊಂಡು, ಅವರ 10 ವರ್ಷದ ಆಡಳಿತವನ್ನು ಒಪ್ಪಿಕೊಂಡು ಈ ದೇಶದ ಸಾವಿರಾರು ಜನ ಬೇರೆ ಬೇರೆ ಪಕ್ಷದವರು ನಮ್ಮ ಪಕ್ಷಕ್ಕೆ ಸೇರಿದ್ರು.
ಸರ್, ಒಂದು ಕಾಲದಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ರಚನೆ ಆಗೋದಕ್ಕೆ ಬಳ್ಳಾರಿ ನಾಯಕರೇ ಕಾರಣರಾಗಿದ್ದರು, ನಿಮ್ಗೆ ಗೊತ್ತಿದೆ. ಇವತ್ತೇನಾಗಿದೆ, ಅದೇ ಬಳ್ಳಾರಿಯ ನಾಯಕರು.
ಸಣ್ಣ ಗುಂಡಿ ಮುಚ್ಚುವ ಕೆಲಸ ಆಗಿಲ್ಲ, ಒಂದು ಸಣ್ಣ ಅಭಿವೃದ್ಧಿ ಕೆಲಸಗಳಾಗ್ಲಿಲ್ಲ. ಯಾವುದೇ ಏರ್ಪೋರ್ಟ್ಗೆ ಬೇಕಾದಂತದ್ದು ಏರ್ಪೋರ್ಟ್ ಎಲ್ಲವೂ ಆಗ್ಬೇಕಾಗಿತ್ತು. ನೀವು ನೋಡಿದಿರಿ, shivamogga ಏರ್ಪೋರ್ಟ್ ಆಯ್ತು, ಹಾಸನದ ಏರ್ಪೋರ್ಟ್ ಭಾರಿ ದೊಡ್ಡ ಸ್ಪೀಡಪ್ ಆಗುತ್ತೆ, ಎಲ್ಲೆಲ್ಲ ಆಗ್ತಾ ಇದೆ. ballari ಏರ್ಪೋರ್ಟ್ ಅನ್ನ ಟೇಕಪ್ ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯರಿಗಾಗ್ಲಿ ಅಥವಾ DK ಶಿವಕುಮಾರ್ಗಾಗ್ಲಿ ಇಲ್ಲದಿರುವಂತದ್ದು ನಾವು ಕಂಡಿದ್ದೇವೆ. ನೀವು ನೋಡಿರ್ಬೋದು ಹಿಂದೊಮ್ಮೆ, ಅದೆಲ್ಲ ನನ್ನಲ್ಲಿ ಇದೆ, ನಾನು ಅದನ್ನು ಹೇಳಿರ್ತಾರೆ ಅಂತ ಹೇಳಿಲ್ಲ.
ಸರ್, ನಿಮ್ಮ ಸರ್ಕಾರ ಏನು ಮಾಡಲಿಲ್ಲ. ಅಟ್ the same time ಕಳೆದ 4 ವರ್ಷ ಆಳ್ದವ್ರು ನೀವು.
ಅಲ್ಲ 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 ಸರ್, ಸರ್ ನಾನು ಸರ್ ಸರ್ ನಾವು ಸರ್ ಇಲ್ಲ ಇಲ್ಲ ಇಲ್ಲ, ನಾವು ಮಾಡಿಲ್ಲ ಅಂತ ಹೇಳಿ ನಮ್ಮನ್ನು ಬೇಡ ರಾಜ್ಯದಲ್ಲಿ ಅಂತ ಕಳಿಸ್ಕೊಟ್ರು.
ನೀವು ಅದನ್ನ ಯಾಕೆ ಒಪ್ಕೊಳಕ್ ರೆಡಿ ಇಲ್ಲ? ಈಗ ಆಗಿರೋದು 10 ತಿಂಗಳೇ, ವೇಟ್ ಮಾಡಿ. ಮತ್ ನೋಡ್ರಿ, ಅವ್ರು ಮಾಡಿದ್ರೆ ಅವ್ರು ಕಳಿಸ್ತಾರೆ ಜನ.
ಬಂದವರು ಬಂದ್ ಈ ಸರಿ ಕಳಿಸ್ತಾರೆ.
ಯಾರಿಗೇನು ಎಕ್ಸ್ಕ್ಯೂಸ್ ಇಲ್ಲ ಜನ.
ಅದನ್ನೇ ನಿಮ್ಮ ಪರವಾಗಿ ನಾನು ವಾದ ಮಾಡ್ತಾ ಇರೋದು.
ಅದನ್ನ ಹೇಳಿ ಸರ್.
ಈ ಸರಿ ಅವರನ್ನು ಕಳಿಸ್ತಾರೆ.